ನೋಡಿ ಒಂದು ನಮ್ಮ ಬದುಕಿನಲ್ಲಿ ಒಂದು ನಮ್ಮದೇ ಆದಂಥ ಒಂದು ಆಚರಣೆ ವಿಚಾರದಲ್ಲಿ ಕೊಟ್ಟಿದ್ದೀವಿ ಎಲ್ಲರೂ ಅವರವರ ಮನಶಾಂತಿಗೋಸ್ಕರ ಕೆಲಸ ಮಾಡ್ತಾರೆ ವಿವಿಧ ರೀತಿಯಲ್ಲಿ ನನಗೆ ದೇವಸ್ಥಾನ ಮಸೀದಿ ಚರ್ಚ್ಗಳು ಜೈನ್ ಬಸ್ತಿಗಳು ಇವೆಲ್ಲ ಒಬ್ರು ಆತ್ಮ ಸಾಕ್ಷ ನಾವು ಹೋಗ್ತೀವಿ ಅದೇನು ಒಂದು ಟೆಂಪಲ್ ಅಂತ ಏನಿದೆ ಮನೆಯಲ್ಲೂ ನಾನು ಬೆಳಗ್ಗೆ ಪೂಜೆ ಮಾಡದೆ ಮನೇಲಿ ಈಚೆ ಬರುವುದಿಲ್ಲ ನಮ್ಮ ಏನು ನಮ್ಮ ನೀತಿ ಇದೆ ನಮ್ಮ ಹಿರಿಯರು ಏನು ನಮ್ಗೆ ಹೇಳ್ಕೊಟ್ಟಿದ್ದಾರೆ ನಾವು ಪೂಜೆ ಮಾಡದೆ ಈಚೆ ಇದು ನಮ್ಮ ಲೆಕ್ಕಾಚಾರ ಟೆಂಪಲ್ ಟೆಂಪಲ್ರೂ ಈಗ ನಾವೆಲ್ಲ ಸರ್ಕಾರದವರು ಟೆಂಪಲ್ಗಳೆಲ್ಲ ಮುಚ್ಚಿ ಟೆಂಪಲ್ಗಳಿಗೆ ಪ್ರೋತ್ಸಾಹ ಹಾಂ ಹಳ್ಳಿಗಳೆಲ್ಲ ಟೆಂಪಲ್ ಉದ್ಧಾರ ಆಗಬೇಕು ಅಂತ ಬಂಗಾರಪ್ಪನ ಕಾಲದಲ್ಲಿ ಆರಾಧನಾ ಸ್ಕೀಮ್ ಮಾಡಿದ್ದೀವಿ ಹಳ್ಳಿ ಟೆಂಪಲ್ಲು ಇರಬೇಕು ಅಂತ ಹಂಗೆ ಯಾರೋ ನನ್ನ ಸ್ನೇಹಿತರೊಬ್ಬರು ಹೇಳಿದ್ರು ನನಗೆ ನೋಡಿದ್ರೆ ಭಾಳ ಸಂತೋಷ ಆಯಿತು ಭಾಳ ಅತಿ ದೊಡ್ಡ ವಿಘ್ನ ಬುದ್ಧಿವೀಕ್ಷ ಸಂಬಂಧಪಟ್ಟಂತೆ ಪದೇ ಪದೇ ಹೇಳ್ತಾ ಇದ್ದೀವಿ ಪ್ರಯತ್ನ ವಿಫಲರಾದರೂ ಪ್ರಾರ್ಥನೆ ಫಲ ಕೊಡ್ತೇನೆ ಸರ್ ನನ್ನ ಎಷ್ಟು ದಿನ ಹೇಳ್ತೀವಿ ಅದನ್ನು ಸರ್ ಈಗ ಮಾಡ್ತೀವಿ ಬೇಡ ಸರ್ ಈಗ ಸರ್ ನಿನ್ನೆ ತಾವಿಬ್ರು ಸೇರಿ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ ನಂತರದಲ್ಲಿ ಸರ್ ಒಂದು ಕಾಂಗ್ರೆಸ್ ನಲ್ಲಿ ಒಂದು ಹೊಸ ಮನ್ವಂತರನ ಅಥವಾ ಒಂದು ಹೊಸ ಅಲೆನ ಏನನ್ಬಹುದು ಸಿದ್ದರಾಮಯ್ಯ ಭಿನ್ನ ನಾನಂತೂ ಗುಂಪು ಮಾಡಕ್ಕೆ ಯಾವತ್ತೂ ಹೋಗೋಣ ನಾನು ಇವೆಲ್ಲ ಗಮ್ಸಿರಬೇಕು ಹೋಗ್ಬೇಕಾರೆ ಕರ್ಕೊಂಡು ಹೋಗ್ಬೋದಾಗಿತ್ತು ಅದೇನು ದೊಡ್ಡ ಕೆಲಸ ಅಲ್ಲ ಜನತೆಗೆ ನಾನು ಒಂದು ಎಂಟು ಜನ ಹಾಕೊಂಡು ಐದಾರು ಜನ ಹಾಕ್ಕೊಂಡು ಹೋಗೋದಕ್ಕೆ ಅದರಿಂದ ಏನೂ ಪ್ರಯೋಜನ ಆಗಲ್ಲ ನಾವು ಒಂದು ಸ್ಥಾನದಲ್ಲಿರೋರು ಇದು ಪಾರ್ಟಿ ಪ್ರೆಸಿಡೆಂಟ್ ಅಂದರೆ ಐಕಿ ಫಾದರ್ ಫಿಗರ್ ಐ ಮೇ ಬಿ ಯಂಗ್ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಳ್ಬೇಕು ನನಗೆ ನೂರು ನಲ್ವತ್ತು ಜನ ನನ್ಕೊಂತಾರೆ ನಾನು ಯಾರನ್ನೋ ಡಿಫ್ರೆನ್ಷಿಯೇಟ್ ಮಾಡೋಕ್ಕೆ ನಾನು ಯಾವತ್ತೂ ನನಗೂ ಅವ್ರಿಗೂ ಯಾವತ್ತದ ಭಿನ್ನಾಪ್ರಾಯ ನಾನು ಯಾರಾದ್ರೂ ಕುಮಾರಸ್ವಾಮಿ ತಾವು ಕೆಲಸ ಮಾಡೇನೆ ಎಷ್ಟು ನಿಷ್ಠೆಯಿಂದ ಕೆಲಸ ಮಾಡಿದ್ದೀನಿ ಅಂತ ನನ್ನ ಆತ್ಮಸಾಕ್ಷಿ ಗೊತ್ತು ದೇವ್ರಿಗೆ ಆತ್ ಆತ್ಮಸಾಕ್ಷಿ ಕೊಡ್ತೀವಿ ಕುಮಾರಸ್ವಾಮಿ ಹೋಗ್ತೇ ಇರ್ಬೋದು ಅದು ಬೇರೆ ವಿಚಾರ ಬಟ್ ಆ ಕುಮಾರಸ್ವಾಮಿಗೂ ನಾನು ಲಾಯಲ್ ಆಗಿ ಇಟ್ಕೊಂಡು ಕೊನೆ ದಿನದವರೆಗೂ ಆ ಸರ್ಕಾರವನ್ನ ಉಳಿಸ್ಬೇಕು ಅಂತ ನಾನು ಎಷ್ಟು ಪ್ರಯತ್ನ ಮಾಡಿದ್ದೀನಿ ಅಂತ ಅವ್ರ ತಂದೆಗೂ ಗೊತ್ತಿದೆ ಆಮೇಲೆ ಏನು ಬೇಕಾದ್ರೂ ಅವ್ರು ಮಾತಾಡ್ಕೊಳ್ಳಿ ಅವ್ರ ಆಸೆಗೆ ಮಾತಾಡಿಕೊಳ್ಳಿ ನಾನು ಅದಕ್ಕೆ ಬೇಜಾರು ಮಾಡ್ತೀನಿ ಸೊ ನನ್ನ ಬದುಕು ಆ ರೀತಿ ನಾನು ಯಾವತ್ತು ಸ್ಟಾಪ್ ಮಾಡೋಣ ಅಲ್ಲ ಏನಾದರು ಎರಡುಗಡೆಯನ್ನು ಫೈಟ್ ಮಾಡೋಣ ಸರ್ ಕೆ ಸಿ ವೇಣುಗೋಪಾಲು ಕರ್ನಾಟಕದ ಸೂಪರ್ ಸಿ ಎ ಆಗ್ತಾ ಇದ್ದಾರೆ ಅಂತಂದು ಟ್ವೀಟ್ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿಯವರೆಲ್ಲ ಕರ್ನಾಟಕದಲ್ಲಿ ಚಿತ್ರ ಬಿಜೆಪಿಯವರು ಪಾಪ ಅವ್ರಿಗೆರಾದ್ರು ಬೇಕಲ್ಲ ಅವರು ಒಂದು ಅಪೋಸಿಷನ್ ಪಾರ್ಟಿ ಅವರು ನಾವು ಬದುಕಿದ್ದೀನಿ ಅಂತ ತೋರಿಸ್ಕೋಬೇಕಲ್ಲ ಏನೋ ಅವ್ರು ಮಾಡ್ತಾರೆ ನಾವು ಬಿಜೆಪಿಯವ್ರನ್ನೆಲ್ಲ ನಾವು ಸೀರಿಯಸ್ ಆಗಿ ತಗೊಳ್ಳೋಕೆ ಸರ್ ಕೇಂದ್ರಕ್ಕೆ ನಿಯೋಗಿ ಸ್ವಾಮೀಜಿ ನಡೆ ಬಗ್ಗೆ ಕುಮಾರಸ್ವಾಮಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ ಹೌದಾ ಪಾಪ ಕುಮಾರ ಮಠ ಏನಾಯ್ತು ಎರಡನೇ ಮಠ ಸ್ವಾಮೀಜಿ ಅವರು ಎದ್ದೇ ಹೋದರೆ ಚೀಫ್ ಮಿನಿಸ್ಟರ್ ದೇವೇಗೌಡ್ರು ದೇವೇಗೌಡರು ರಸ್ತೆಗಿಡಿದ್ರು ಸ್ವಾಮೀಜಿ ಅವತ್ತು ಸದಾನಂದ ಗೌಡ್ರಿಗೆ ಏನಾಯ್ತು ಅವ್ರಿಗೆ ತೊಂದರೆ ಆದಾಗ ಸ್ವಾಮೀಜಿ ಸುಮ್ಮನೆ ಕೂತಿದ್ರ ಸಿ ಕೆಲವು ಸಂದರ್ಭದಲ್ಲಿ ಕೆಲವ್ರು ಮಾತಾಡ್ತಾರೆ ಈಗ ನಾನು ಬೇರೆ ಸ್ವಾಮಿಗಳು ಮಾತಾಡಿದ್ರಪ್ಪ ಅದನ್ನ ಬೇಜಾರು ಬೆಂಬಲ ಬೆಂಬಲಿಲ್ಲ ಅಂತ ಹೇಳಿದ್ರೆ ನಾನು ಕೇಳಿದ್ದೀನಾ ನಾನು ಯಾವ ಸ್ವಾಮೀಜಿನ ಬೆಂಬಲ ಕೇಳಿಲ್ಲ ನಾನು ಇಂಥ ಜಾತಿ ಹುಟ್ಟಿರ್ಬೋದು ನಾನು ಎಲ್ಲ ಜಾತಿಯೂ ನಾನು ಪ್ರೀತಿ ಮಾಡ್ತೀನಿ ನಾನು ಈಗ ನಮ್ಮ ಬಾಳೆಹೊನ್ನೂರು ಸ್ವಾಮಿಗಳು ನನ್ನ ಪರವಾಗಿ ಮಾತಾಡಿದ್ದೆ ಬ್ರಹ್ಮಪುರಿ ಬ್ರಹ್ಮಪುರಿ ಅವರು ಶ್ರೀಶೈಲ ಸ್ವಾಮಿಗಳು ಮಾತಾಡಿದ್ರು ಇನ್ನು ಬೇಕಾದ ಸ್ವಾಮಿಗಳು ಮಾತಾಡ್ಬೋದು ನಾನು ಅವ್ರನ್ನ ಕೇಳಿದ್ನ ಅವ್ರಿಗೆ ಏನೋ ನನ್ನ ಬಗ್ಗೆ ಒಂದು ವಿಶ್ವಾಸ ಅಷ್ಟೇ ಪ್ರೀತಿ ಗೌರವ ಅದು ತಪ್ಪು ಅಂತ ಹೇಳೋಕ್ಕಾಗ್ತಿಲ್ಲ ಈ ಜೈನ ಸ್ವಾಮಿಗಳು ಓಪನ್ ಆಗಿ ದೊಡ್ಡ ಬಹಿರಂಗ ಸಭೆದೇ ಅವರು ಆಶೀರ್ವಾದ ಮಾಡಿ ಹೇಳಿದ್ರಪ್ಪ ಧಾರವಾಡದಲ್ಲಿ ಸೊ ಈಗ ಧರ್ಮಸ್ಥಳದಲ್ಲೂ ಕೂಡ ನಾನು ಓದೋಸದ್ರು ಅವರು ಒಂದಿನ ನನ್ನ ಯಾವುದೋ ಒಂದು ಪ್ರೋಗ್ರಾಮಲ್ಲಿ ಮಾತಾಡೋದ ಸೊ ನಾನು ಅವ್ರು ಕೇಳಿದ್ದ ಸೊ ಅವರವರ ಪ್ರೀತಿ ವಿಶ್ವಾಸನ ಒಂದು ರೀತಿ ವ್ಯಕ್ತಪಡಿಸ್ತಾರೆ ಅದನ್ನು ತಪ್ಪು ಅಂತ ಅವರು ವಿಶ್ವಮಾನ್ ಅವರು ಸರ್ ಕೇಂದ್ರ ಸಚಿವರನ್ನು ಭೇಟಿ ಆಗೋಲ್ಲ ಮುಗಿಸಿದ್ರೆ ನಾವು ಮಾಡೋ ದೊಡ್ಡವರು ಅವರು ಪಾಪ ಅವ್ರಿಗೆ ಯಾರು ಆಶೀರ್ವಾದನು ಬೇಡ ಅವ್ರಿಗೆ ಅವರು ಮಠ ಯಾವತ್ತೂ ಉಪಯೋಗಿಸ್ಕೊಳ್ಲಿಲ್ಲ ಮಕ್ಕಳು ಸಂಗ ಉಪಯೋಗಿಸ್ಕೊಳ್ಲಿಲ್ಲ ಜಾತಿ ಉಪಯೋಗಿಸಿಕೊಳ್ತಾರೆ ಅವರೆಲ್ಲ ಬಹಳ ದೊಡ್ಡವರು ಸರ್ ಕೇಂದ್ರ ಸಚಿವರ ಭೇಟಿಯನ್ನು ಹೊರತುಪಡಿಸಿ ಪಕ್ಷದ ಕಾರಣ ಅಥವಾ ರಾಜಕೀಯ ಕಾರಣಕ್ಕಾಗಿ ದೆಹಲಿ ಹೋಗುವಂಥ ಪರಿಸ್ಥಿತಿ ಸದ್ಯಕ್ಕೆ ಇದೆಯಾ ಸರ್ ನನಗೆ ನೋಡಬೇಕು ನಾನು ಚೀಫ್ ಮಿನಿಸ್ಟ್ರು ಮತ್ತೆ ಮಾತಾಡ್ತೀವಿ ಹೀಗೂ ಮಾತಾಡಿದ್ದೀವಿ ಮುಂದಕ್ಕೂ ಮಾತಾಡ್ತೀವಿ ಏಕೆಂದರೆ ನಾವೊಂದು ಆಲ್ ಪಾರ್ಟಿ ಮೀಟಿಂಗು ಕಂಪಲ್ಸರಿ ಕರಿಬೇಕಾಯ್ತದೆ ಇಟ್ ಇಸ್ ಎ ಮಸ್ಟ್ ಅದಕ್ಕೆ ನಾನು ಡೈಲೀಲೇ ಕರಿಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ ಏಕೆಂದರೆ ಎಂ ಪಿ ಸಲ ಅದಕ್ಕೆ ಪಾರ್ಟಿಸಿಪೇಟ್ ಮಾಡಬೇಕು ಆಲ್ ಪಾರ್ಟಿ ಬಿಡಬೇಕು ಈ ಕೆಲವು ಇಶ್ಯೂಸ್ ಇದೆ ಈಗ ಅಸೆಂಬ್ಲಿ ಬೇರೆ ಕರೆದಿದ್ದೀವಿ ಸೊ ಚೀಫ್ ಮಿನಿಸ್ಟ್ರು ಏನು ಹೇಳ್ತಾರೆ ನಾನು ಕೇಳ್ತೀನಿ ಯಾಕೆಂದರೆ ಚೀಫ್ ಮಿನಿಸ್ಟರ್ ನಾನು ಹೋಗಿ ಮೀಟಿಂಗ್ ಮಾಡೋದು ಸರಿ ಇಲ್ಲ ಸಿ ಸಿಎಮ್ ಬಂದು ಬರಬೇಕು ಅಗ್ರಿಕಲ್ಚರ್ ಮಿನಿಸ್ಟರ್ ಬರಬೇಕು ಬೇರೆ ಬೇರೆ ಮಿನಿಸ್ಟರ್ ಕೃಷ್ಣ ಇದಕ್ಕೆ ಸೊ ಕೇಳ್ಬಿಟ್ಟು ನಾವು ತೀರ್ಮಾನ ಮಾಡಿ ಅಪ್ಪ ಮಕ್ಕಳು ಭೇಟಿ ಮಾಡಕ್ಕೆ ಎನರ್ಜಿ ಹಾಕೋಬೇಕಾದ್ರೆ ಅಪ್ಪ ಮಕ್ಕಳು ದಿನ ಭೇಟಿ ಮಾಡೋದಕ್ಕೆ ಅವರು ಸಿ ಇಂಪಾರ್ಟೆಂಟ್ ಲೀಡರ್ ಅವರು ಇವಾಗ ರಾಹುಲ್ ಗಾಂಧಿ ಅವರು ಬಂದಿರಲಿಲ್ಲ ಯಾವುದು ನಮ್ಮ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ರು ಬೇಕಾದಷ್ಟು ಅವ್ರದ್ದೇ ಆದಂಥ ಶೆಡ್ಯೂ ಅಂತ ಬಂದಿಲ್ಲ ಎಸ್ ಔಟ್ ವಿತ್ ಎ ಬ್ಯೂಟಿಫುಲ್ ಇನ್ಸ್ಟ್ರೂಮೆಂಟ್ ರಾಹುಲ್ ಗಾಂಧಿ ಅವರು ಸ್ವಲ್ಪ ಏಳು ದಿನ ಕೇಳಿ ಹಿಂಗಿನ ಒಂದು ಒಳ್ಳೆಯ ಇನ್ಸ್ಟ್ರೂಮೆಂಟ್ನ ಅವ್ರು ತಯಾರು ಮಾಡಿದ್ದಾರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂಪ್ಯೂ ಮಾಡಿದ್ದಾರೆ ಮೀನು ಬೇಕಾದ್ರೆ ಉಪಯೋಗಿಸ್ಲಿಲ್ಲ ಗೊತ್ತಾಗ್ತೀನಿ ಭಾಳ ಕಡಿಮೆ ದರದಲ್ಲಿ ನಮ್ಮ ಬೆಂಗಳೂರಿಗೆ ಬೆಂಗಳೂರಲ್ಲೇ ತಯಾರು ಮಾಡೋದನ್ನ ಗ್ಲೋಬಲ್ ಲೆವೆಲಲ್ಲಿ ಅನುಕೂಲ ಆಗುವಂಥ ಒಂದು ಇನ್ಸ್ಟ್ರೂಮೆಂಟ್ನ ಭಾಳ ಕಡಿಮೆ ದರದಲ್ಲಿ ಮಾಡಿದ್ದಾರೆ ಅದ್ರ ಬಗ್ಗೆ ಅವರು ಮಾಹಿತಿ ತಿಳ್ಕೊಂಡಿದ್ದಾರೆ ತಿಳ್ಕೊಂಡು ನಾನು ನೋಡಬೇಕು ಅಂತ ಅಂದ್ಬಿಟ್ಟು ಅವ್ರನ್ನ ಶರತ್ ಬಚೇ ಕರೆಸ್ಕೊಂಡು ಒಂದು ಅರ್ಧ ಗಂಟೆ ನೋಡಿ ಚರ್ಚೆ ಮಾಡಿದ್ದಾರೆ ಪ್ರಶಂಸೆ ಪಟ್ಟಿದ್ದಾರೆ ಯಾರಾರೋ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟು ಐ ಟಿ ಪೀಪಲ್ ಅಲ್ಲ ನಿಮ್ಮ ಕರ್ನಾಟಕದಿಂದ ಒಳ್ಳೆ ಕೆಲಸ ಆಗಿದೆ ಅಂತ ಹೇಳ್ಬಿಟ್ಟು ರಾಹುಲ್ ಗಾಂಧಿ ಅವ್ರಿಗೆ ತಿಳಿಸಿದ್ದಾರೆ ಅದಕ್ಕೆ ಅವ್ರಿಗೆ ಕರೆದು ತಿಳ್ಕೊಂಡಿದ್ದಾರೆ ಅದು ಹೋದ ತಕ್ಷಣ ಅಂತ ಲೆಕ್ಕ ಸರಿ ಅಪ್ಪ ಮಕ್ಕಳು ಸೇರ್ದಾಗಲ್ಲ ಮಾತ್ರ ಮಾಡಿಲ್ಲ ಅಣ್ಣ ತಂದಿರು ಸೇರಿದಾಗಲ್ಲ ಮಾತ್ರ ನಿಮ್ಮ ಲೆಕ್ಕ ಇಲ್ಲ ಮಾತ್ರ ಸರ್ ಕಾಂಗ್ರೆಸ್ ಭವನವನ್ನ ಕಟ್ಟೋದಿಕ್ಕೆ ಅದಕ್ಕೆ ಶಂಕುಸ್ಥಾಪನೆ ಮಾಡೋದಕ್ಕೆ ರಾಹುಲ್ ಗಾಂಧಿ ಅವರು ಬರಬೇಕು ಅಂತ ಹೇಳಿ ನೀವು ಆಸೆ ಪಡ್ತಾ ಇದ್ರಿ ಅದು ಮುಂದಕ್ಕೆ ಹೋಗ್ತಾನೆ ಇದೆ ಯಾವಾಗ ಟೈಮ್ ಕೇಳಿದ್ದೀನಿ ಬಿಹಾರ್ ಎಲೆಕ್ಷನ್ ಇತ್ತು ಆಗ್ಲಿಲ್ಲ ತಿರ್ಗಾ ಕೇಳ್ತೀನಿ ಯಾವ ತರ ಶೇರ್ವಾರ ಭಾನುವಾರ ಬಂದ್ ಮಾಡಿ ಅಂತ ನಾನು ದುಡ್ಡು ಕಟ್ಟಬೇಕಾಯ್ತು ಕಟ್ಕೊಡ್ತಾ ಇದ್ದೀನಿ ಎರಡು ಕೋಟಿ ಚೌ ಅದಕ್ಕೆ ಫೀಸ್ ಕಟ್ಟಬೇಕಾಯ್ತು ಅದು ಕಟ್ತಾ ಇದ್ದೀನಿ ಎಲ್ಲರಿಗೂ ರೆಡಿ ಮಾಡ್ಕೊಡಿ ಅಂತ ಹೇಳಿದ್ದೀನಿ ನನ್ನ ನಂಬರು ಮೂರು ಮುಟ್ಟಿದೆ ಐ ಆಮ್ ಸೋ ಹ್ಯಾಪಿ ಮಾಡ್ತೀನಿ ಸರ್ ಹಿರಿಯ ಚಿತ್ರನಟ ಉಮೇಶ್ ಅವ್ರು ತೀರ್ಕೊಂಡಿದ್ದಾರೆ ಸರ್ ಹಿರಿಯ ಚಿತ್ರನಟ ಉಮೇಶ್ ಬೆಳಿಗ್ಗೆ ಇಡೀ ಚಿತ್ರರಂಗ ಕೂಡ ಅಲ್ಲಿ ಹೋಗಿ ನನಗೆ ಗೊತ್ತಿಲ್ಲ ಅಷ್ಟು ಪರಿಚಯ ಇಲ್ಲ ಭಗವಂತ ಒಳ್ಳೇದು ಮಾಡಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ನಾವೆಲ್ಲ